ಎಲ್ಲರಿಗೂ ಬೆಳಗಿನ ಶುಭೋದಯ. ಸುಮಾರು ಒಂದು ವಾರ ಆದಮೇಲೆ ಮತ್ತೆ ಇಲ್ಲಿ ಅಡುಗೆನ ಮಾಡ್ತಿದ್ದೀನಿ. ಇಷ್ಟು ದಿನ ಇಲ್ಲಿ ಅಡುಗೆ ಮಾಡಿರಲಿಲ್ಲ, ಬರೀ ಅಲ್ಲಿ ಇಲ್ಲಿ ಆಚೆ ಓಡಾಡೋದೇ ಆಗಿತ್ತು. ಈಗ ಇವತ್ತೇನು ಜಾಸ್ತಿ ಅಂತ ಕೆಲಸ ಇಲ್ಲ. ಇದು ತಿಂಡಿ ಎಲ್ಲ ರೆಡಿ ಆದಮೇಲೆ ಅದೇನು ಕೆಲಸ ಅಂತ ತೋರಿಸ್ತೀನಿ. ಇವಾಗ ತಿಂಡಿ ಆಯಿತು, ಕೆಲಸ ಮಾಡೋದಕ್ಕೆ ರೆಡಿಯಾಗಿದ್ದೀನಿ. ಇವತ್ತಿನ ಮೊದಲನೇ ಕೆಲಸ ಈ ದೊಡ್ಡ ದೊಡ್ಡ ಬೇರು ಥರ ಇರೋ ಈ ಗಿಡಗಳನ್ನ ಕತ್ತರಿಸ್ಬೇಕು. ಇಲ್ಲಿ ಒಂದೇ ಗಿಡದಲ್ಲಿ ಮೂರ್ನಾಲ್ಕು ಬೇರುಗಳು ಬಿಟ್ಟಿದ್ದವು, ಹಂಗಾಗಿ ಕಡಿಯೋದಕ್ಕೆ ಹಿಂಸೆ ಅಂತ ಅವತ್ತು ಬಿಟ್ಟಿದ್ದೆ. ಇವತ್ತು ಇದನ್ನೆಲ್ಲ ನೀಟಾಗಿ ಇಲ್ಲಿರೋದಿಷ್ಟನ್ನು ಕತ್ತರಿಸ್ಬಿಟ್ಟು ರೆಡಿ ಮಾಡ್ಕೋಬೇಕು. ಇದೊಂದೇ ಭಾಗದಲ್ಲಿ ಸುಮಾರು ಇದ್ದಾವೆ, ಇನ್ನು ಮೂರು ಭಾಗದಲ್ಲಿ ಏನಿಲ್ಲ ಸೈಡಲ್ಲಿ. ಹಿಂದೆ ಮಾತ್ರ ತುಂಬ ಬೆಳೆದಿತ್ತಿದು. ಇವಾಗ ಇಲ್ಲಿಂದ ಕೆಲಸನ ಶುರು ಮಾಡ್ತಿದ್ದೀನಿ. ಇವಾಗ ಈ ಸೈಡಲ್ಲಿ ಇದ್ದಿದ್ದು ಪೂರ್ತಿ ಕೆಲಸ ಆಯಿತು. ಆ ಬೇರುಗಳನ್ನೆಲ್ಲ ಎತ್ತಾಕಿ ಇದ್ದಿದ್ದು ಸೀಬೆ ಮರನೆಲ್ಲ ಕಡಿದು ಈ ಜಾಗನ ಫುಲ್ಲು ಕ್ಲಿಯರ್ ಮಾಡಿದ್ದೀನಿ. ಇನ್ನು ಆರಾಮಾಗಿ ಪಾತಿ ಮಾಡಿಬಿಟ್ಟು ಗಿಡಗಳನ್ನ ನೆಡ್ಬೋದು. ಇವಾಗ ಫ್ರಂಟ್ಗೆ ಹೋಗೋಣ. ಇನ್ನಿವಾಗ ಮುಂದೆ ಇರೋ ಈ ಇವಾಗ ಇಲ್ಲಿ ಮುಂದೆ ಇರೋ ಈ ಕೋಲ್ಗಳನ್ನೆಲ್ಲ ಎತ್ತಿ ಸೈಡ್ಗೆ ಹಾಕಿ ಈ ಫ್ರಂಟ್ನ ಕ್ಲಿಯರ್ ಮಾಡ್ಕೋಬೇಕು. ಇವಾಗ ಅದನ್ನೆಲ್ಲ ಎತ್ತಾಕೋಕ್ಕೆ ಒಂದು ಇವಾಗ ಅದನ್ನೇ ಎಲ್ಲ ಎತ್ತಿ ಸೈಡ್ಗೆ ಹಾಕೋಕೆ ಒಂದು ಕೋಲ್ ರೆಡಿ ಮಾಡಿದ್ದೆ. ಅದನ್ನು ಅಲ್ಲೇ ಗದ್ದೆಲಿ ಬಿಟ್ಟು ಬಂದಿದ್ದೀನಿ ನಿನ್ನೆ. ಈಗ ಅದನ್ನ ಹೋಗಿ ತಗೊಬಂದು ಕೆಲಸನ ಶುರು ಮಾಡಬೇಕು. ಇವಾಗ ಇದೇ ಕೋಲು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿಂದ ಕೆಲಸ ಶುರು ಮಾಡಬೇಕು. ಇವಾಗ ಮಧ್ಯಾಹ್ನ ಹನ್ ಒಂದು ಗಂಟೆ ಆಯಿತು, ಇಲ್ಲಿವರೆಗೂ ಕೆಲಸ ಆಗಿದೆ. ಈಗ ಮನೆ ಹತ್ರ ಇದ್ದಿದ್ದ ಗೂಟಗಳನ್ನೆಲ್ಲ ತೆಗೆದು ಈ ಕಡೆ ಸೈಡಿಗೆ ಒಟ್ಟಿದ್ದೀನಿ. ಮನೆ ಮುಂದೆ ಫುಲ್ಲು ಕ್ಲಿಯರ್ ಆಗೈತೆ. ಇವಾಗ ಊಟ ಮಾಡ್ಕೊಬಂದು ಮನೆ ಜಾಗದಲ್ಲಿರೋ ಈ ಈ ಹಳಗಳನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು. ಇವಾಗ ಅದಕ್ಕೆ ಊಟ ಮಾಡೋದಕ್ಕೆ ಅಂತ ಕೈಕಾಲು ತೊಳ್ಕೊಬರೋದಕ್ಕೆ ಕೆಳಗೆ ಹೋಗ್ತಾ ಇದ್ದೀನಿ ಕೊಲ್ಲಿ ಹತ್ರ. ಊಟ ಮಾಡಿಬಿಟ್ಟು ಮತ್ತೆ ಕೆಲಸ ಶುರು. ಇವತ್ತಿಂದು ಕೆಲಸ ಎಲ್ಲ ಮುಗೀತು. ಇವಾಗ ರೆಡಿಯಾಗಿದ್ದೀನಿ ಮನೆ ಕಡೆ ಹೋಗೋದಕ್ಕೆ. ಫುಲ್ಲು ಮನೆ ಮೇಲಿದ್ದ ಮನೆ ಪಾಯದ ಮೇಲಿದ್ದ ಎಲ್ಲ ಹಳನೂ ತೆಗೆದು ಫೌಂಡೇಶನ್ ನೀಟಾಗಿ ಕಾಣೋ ಥರ ಮಾಡಿದ್ದೀನಿ. ಇನ್ನೇನಿದ್ರು ಕೆಳಗಡೆ ಸುತ್ತ ಇರೋ ಅಂಥ ಹಳಗಳನ್ನೆಲ್ಲ ಕಿತ್ತಾಕ್ಬೇಕು. ಇವಾಗ ಇಷ್ಟು ಕ್ಲಿಯರ್ ಆಗೈತೆ. ಇವತ್ತಿನ ಕೆಲಸ ಮುಗಿಸಿ ಇವಾಗ ಮನೆ ಕಡೆ ಹೊರಟೆ. ಇನ್ನು ನಾಳೆ ಸಿಗೋಣ, ಬಾಯ್.